ಎಲ್ಲರಿಗೂ ನಮಸ್ಕಾರ. ಆಸಕ್ತಿದಾಯಕ ವಿಷಯವನ್ನು ನೀಡ್ತಿರುವ MEDIA ADDA ಚಾನಲ್ಗೆ ಸ್ವಾಗತ. ಪ್ರತಿಯೊಂದು ಊರಿಗೂ ಕೂಡ ಒಂದು ಗ್ರಾಮ ದೇವತೆ ಇರ್ತಾರೆ. ಹಾಗೆಯೇ ಆಗಿನ ಬೆಂದಕಾಳೂರು ಗ್ರಾಮ ದೇವತೆ ಅಣ್ಣಮ್ಮ ದೇವಿ. ಅವರ ಕೃಪಾ ಕಟಾಕ್ಷದಿಂದ ಬೆಂದಕಾಳೂರು ಈಗ ಬೆಂಗಳೂರು ಆಗಿ ಬೆಳೆದು ನಿಂತಿದೆ. ಎಲ್ಲರೂ ಅಣ್ಣಮ್ಮ ದೇವಿಯನ್ನ ನೋಡಿರುತ್ತೀರ, ಆದರೆ ಅಲ್ಲಿನ ಮಹಿಮೆಯ ಬಗ್ಗೆ ನಿಮಗೆ ಗೊತ್ತಾಗಬೇಕೆಂದರೆ ಅಣ್ಣಮ್ಮ ದೇವಿಯ ಚರಿತ್ರೆಯನ್ನು ತಿಳಿಯಬೇಕು. ಸುಮಾರು 500 ವರ್ಷಗಳ ಹಿಂದೆ ದೇವಾಲಯ ಇರುವಂತಹ ಸ್ಥಳದಲ್ಲಿ ಒಂದು ದೊಡ್ಡದಾದಂತಹ ಕಾಡು ಇತ್ತು. ಅದೇ ಕಾಡಿನಲ್ಲಿ ಹಣ್ಣುಗಳಿಂದ ಕೂಡಿದ ಒಂದು ತೋಟ ಕೂಡ ಇತ್ತು. ಅಲ್ಲಿ ಮುನಿ ಸೋಮಪ್ಪ ಎಂಬುವರು ನಡೆದುಕೊಂಡು ಹೋಗುವಾಗ ಒಂದು ಹಣ್ಣಿನ ಮರದಿಂದ ಒಂದು ದೇವತೆ ಮಾತನಾಡಿದಂತೆ ಭಾಸವಾಗ್ತದೆ. ಆಗ ಮುನಿ ಸೋಮಪ್ಪ ಇಲ್ಲಿ ದೇವಿಯ ಶಕ್ತಿ ಇದೆ ಎಂದು ತಿಳಿದು ಊರಿನ ಒಳಿತಿಗಾಗಿ ಹಾಗೂ ಕುಟುಂಬದ ಏಳಿಗೆಗಾಗಿ ಅಲ್ಲಿ ದೇವಸ್ಥಾನವನ್ನು ಕಟ್ಟಿ ಪೂಜಿಸಲು ಆರಂಭಿಸುತ್ತಾರೆ. ಹಾಗೆಯೇ ಹಣ್ಣು ಅಮ್ಮ ಎಂಬ ಹೆಸರು ಅಣ್ಣಮ್ಮವಾಗಿ ಪ್ರಚಲಿತವಾಗ್ತದೆ. ಹಾಗೆಯೇ ಹೆಚ್ಚಾಗಿ ಮಕ್ಕಳಿಗೆ ಆಗುವಂತಹ ಅನಾರೋಗ್ಯ ಸಮಸ್ಯೆ ಮತ್ತು ಇನ್ನಿತರ ಸಮಸ್ಯೆಯನ್ನ ಅಣ್ಣಮ್ಮ ದೇವಿಗೆ ಮತ್ತು ಬಿಸಿಲು ಮಾರಮ್ಮನಿಗೆ ಹರಕೆಯನ್ನ ಮಾಡಿಕೊಳ್ತಾರೆ. ಆನಂತರ ಅಣ್ಣಮ್ಮ ದೇವಿ ದೇವಸ್ಥಾನದ ಮುಂಭಾಗದಲ್ಲಿರುವ ಬಿಸಿಲು ಮಾರಮ್ಮನಿಗೆ ಸಮಸ್ಯೆ ನಿವಾರಣೆ ಆದ ಮೇಲೆ ತಮ್ಮ ಹರಕೆಯನ್ನು ಹಾಲು, ಮೊಸರು, ಉಪ್ಪು ಮತ್ತು ಸಮರ್ಪಿಸುವ ಮೂಲಕ ತಮ್ಮ ಹರಕೆಯನ್ನು ನಿವಾರಿಸಿಕೊಳ್ತಾರೆ. 18ನೇ ಶತಮಾನದ ಅಂತ್ಯ ಹಾಗೂ 19ನೇ ಶತಮಾನದ ಆರಂಭದಲ್ಲಿ ಈ ಪ್ಲೇಗ್ ಸಾಂಕ್ರಾಮಿಕ ರೋಗವು ದೇಶಾದ್ಯಂತ ಹರಡಿಕೊಳ್ಳುತ್ತೆ. ಇದರ ಪರಿಣಾಮವಾಗಿ ಜನರು ಹೆಚ್ಚಿನ ಸಂಖ್ಯೆಯಲ್ಲಿ ಸಾವನ್ನಪ್ಪುತ್ತಾ ಹೋಗ್ತಾರೆ. ಹಾಗೆಯೇ ಜನರು ಬೆಂಗಳೂರು ಮತ್ತು ಚಿಕ್ಕಬಳ್ಳಾಪುರ ಸೇರಿದಂತೆ ದಕ್ಷಿಣ ಭಾರತದ ಹಲವು ಭಾಗಗಳಲ್ಲಿ ಪ್ಲೇಗ್ ಸಾಂಕ್ರಾಮಿಕ ರೋಗವು ಕೂಡ ಹರಡಿಕೊಂಡಿರುತ್ತೆ. ಮತ್ತು ಈ ಹಾನಿಗೊಳಗಾದ ಪ್ರದೇಶಗಳಲ್ಲಿ ಹೊಸಹುಡ್ಯ ಎಂಬ ಗ್ರಾಮವೂ ಕೂಡ ಒಂದಾಗಿರುತ್ತದೆ. ಇದು ಗ್ರಾಮದ ಅನೇಕ ನಿವಾಸಿಗಳನ್ನು ಕೂಡ ಬಲಿ ತೆಗೆದುಕೊಂಡು ಹೋಗಿರುತ್ತೆ. ಸೆಪ್ಟೆಂಬರ್ 1898ರಲ್ಲಿ ಬೆಂಗಳೂರು ನಗರವು ಪ್ಲೇಗ್ ಎಂಬ ಅತ್ಯಂತ ವಿನಾಶಕಾರಿ ಸಾಂಕ್ರಾಮಿಕ ರೋಗಕ್ಕೆ ತುತ್ತಾಗುತ್ತೆ. ಈ ಅವಧಿಯಲ್ಲಿ 30,000 ಜನ ನಗರವನ್ನು ತೊರೆದು ಹೊರ ಹೋಗ್ತಾರೆ. ಈ ಸಾಂಕ್ರಾಮಿಕ ರೋಗವನ್ನು ಎದುರಿಸಲು ಸರ್ಕಾರ ಎಲ್ಲ ಕ್ರಮಗಳನ್ನು ತೆಗೆದುಕೊಳ್ತಿರುವಾಗ ರೋಗ ಪೀಡಿತ ಪ್ರದೇಶದ ಹಿರಿಯರು ಮಾರಕ ರೋಗ ಹರಡುವುದನ್ನು ಮಾರಮ್ಮ ದೇವಿಯ ಶಾಪವೆಂದು ಭಾವಿಸಿ ದೇವಿಗೆ ಮೀಸಲಾದ ಒಂದು ದೇವಾಲಯವನ್ನು ನಿರ್ಮಿಸಲು ನಿರ್ಧರಿಸುತ್ತಾರೆ. ಬೆಂಗಳೂರು ಮಹಾನಗರದ ಮೈಸೂರು ರಸ್ತೆಯಲ್ಲಿರುವ ಪ್ರತಿಷ್ಠಿತ ದೇವಾಲಯಗಳಲ್ಲಿ ಶ್ರೀ ಗಾಳಿ ಆಂಜನೇಯ ದೇವಸ್ಥಾನವೂ ಒಂದು. ಮಾರುತಿ, ಪವನಪುತ್ರ, ವಾಯುಪುತ್ರ, ಹನುಮ ನಾನಾ ಹೆಸರುಗಳಿಂದ ಕರೆಯಲ್ಪಡುವ ಹನುಮಂತ ವಾಯುಪುತ್ರನಾಗಿರುವುದರಿಂದ ಇಲ್ಲಿನ ಹನುಮ ದೇವಸ್ಥಾನಕ್ಕೆ ಗಾಳಿ ಆಂಜನೇಯ ಎಂಬ ಹೆಸರು ಬಂದಿದೆ. ಹಾಗೂ ಅಂಜನಾದೇವಿಯ ಮಗ ಮತ್ತು ರಾಮನ ಪರಮಭಕ್ತನಾಗಿರ್ತಾನೆ. ಶಕ್ತಿ ದೇವರೆಂದೇ ಹನುಮಂತನನ್ನು ಭಕ್ತಿಯಿಂದ ದಿನನಿತ್ಯವೂ ಪೂಜಿಸಲಾಗ್ತದೆ.
ಈ ಬಾಪೂಜಿ ನಗರಕ್ಕೆ ಅದರದ್ದೇ ಆದಂತಹ ಒಂದು ಸಂಪ್ರದಾಯದ ಸೊಗಡಿದೆ. ನಗರದ ಆಧುನಿಕತೆಗೆ ತೆರೆದುಕೊಂಡಿರುವ ಈ ಬಡಾವಣೆಯು ಬ್ರಹ್ಮೋತ್ಸವದ ವೇಳೆಯಲ್ಲಿ ಹಳ್ಳಿಯ ವಾತಾವರಣಕ್ಕೆ ತಿರುಗಿರುತ್ತದೆ. ಹಾಗೆಯೇ ಗಾಳಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಭೇಟಿ ನೀಡಿ ಪೂಜೆ ಸಲ್ಲಿಸೋದ್ರಿಂದ ಮನೆಯಲ್ಲಿನ ಕಷ್ಟಗಳು ಕೂಡ ದೂರವಾಗ್ತದೆ. ಮಕ್ಕಳು ಚಂಡಿ ಹಿಡಿದವರ ಹಾಗೆ ಮಾಡ್ತಿದ್ರೆ ದೇವಸ್ಥಾನಕ್ಕೆ ಭೇಟಿ ನೀಡಿ ತಾಯತ ಹಾಕಿಸಿಕೊಳ್ಳೋದ್ರಿಂದ ಮಕ್ಕಳಲ್ಲಿರುವ ಗೊಂದಲ ಹಾಗೂ ತೊಂದರೆಗಳು ಇಲ್ಲವಾಗುವಂತೆ ಆಗ್ತವೆ. ಈ ಆಂಜನೇಯನನ್ನು ಪ್ರಾರ್ಥಿಸುವುದರಿಂದ ಗಾಳಿ ಹಿಡಿಯುವುದು ಅಂದರೆ ಭೂತ ಪಿಶಾಚಿಗಳ ಮುಷ್ಟಿಗೆ ಒಳಪಡುವುದರಿಂದ ಮುಕ್ತಿ ಪಡೆಯಬಹುದು ಎಂಬ ನಂಬಿಕೆ ಇಲ್ಲಿನ ಜನರಲ್ಲಿದೆ. ಘಾಟಿ ಸುಬ್ರಹ್ಮಣ್ಯ ದೇವಸ್ಥಾನವು ಸುಬ್ರಹ್ಮಣ್ಯ ಮತ್ತು ಲಕ್ಷ್ಮೀ ನರಸಿಂಹ ದೇವರಿಗೆ ಸಮರ್ಪಿತವಾದ ದೇವಾಲಯವಾಗಿದೆ. ಸುಬ್ರಹ್ಮಣ್ಯ ದೇವರು ಶಿವ ಮತ್ತು ಪಾರ್ವತಿಯರ ಹಿರಿಯ ಮಗ. ಸುಬ್ರಹ್ಮಣ್ಯನನ್ನು ಹಾವುಗಳ ಅಧಿಪತಿ ಎಂದು ಕೂಡ ಪರಿಗಣಿಸಲಾಗುತ್ತದೆ. ಇಲ್ಲಿ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ವಿಗ್ರಹವು ಸ್ವಯಂ ಹುಟ್ಟಿಕೊಂಡಿದೆ ಎಂದು ನಂಬಲಾಗುತ್ತದೆ. ಈ ದೇವಾಲಯವು ಬೆಂಗಳೂರು ಜಿಲ್ಲೆಯ ದೊಡ್ಡಬಳ್ಳಾಪುರ ತಾಲೂಕಿನಲ್ಲಿದ್ದು ಇದು 600 ವರ್ಷಗಳ ಇತಿಹಾಸವನ್ನು ಕೂಡ ಹೊಂದಿದೆ. ಈ ದೇವಾಲಯದ ವಿಶೇಷತೆ ಏನಂದ್ರೆ, ಸಂಡೂರು ರಾಜನ ಕನಸಿನಲ್ಲಿ ಭಗವಂತ ಕಾಣಿಸಿಕೊಂಡು ಅವನಿರುವ ಸ್ಥಳವನ್ನ ಬಹಿರಂಗಪಡಿಸ್ತಾನೆ. ಆನಂತರ ರಾಜ ಸಿಬ್ಬಂದಿ ಮತ್ತು ಗ್ರಾಮಸ್ಥರ ನೆರವಿನೊಂದಿಗೆ ಸ್ವಯಂ ಮೂರ್ತಿಯನ್ನು ಹೊರತೆಗೆದು ಆನಂತರ ದಂತಕಥೆಗಳ ಪ್ರಕಾರ ಘಾಟಿ ಸುಬ್ರಹ್ಮಣ್ಯನನ್ನು ಸರ್ಪವೇಷದಲ್ಲಿ ಕಠಿಣ ತಪಸ್ಸನ್ನ ಮಾಡಿ ಆ ಸ್ಥಳದಲ್ಲಿ ನಿರ್ಮಾಣವನ್ನ ಮಾಡಲಾಗ್ತದೆ. ಹಾಗೆಯೇ ಸರ್ಪದೋಷವನ್ನು ಹೊಂದಿರುವ ಜನರು ಪ್ರಾರ್ಥನೆ ಮತ್ತು ಹರಕೆಯನ್ನು ಸಲ್ಲಿಸಿದ ನಂತರ ಭಗವಂತನ ಆಶೀರ್ವಾದವನ್ನು ಪಡೆಯಲು ಇಲ್ಲಿಗೆ ಬರುತ್ತಾರೆ. ಅಷ್ಟೇ ಅಲ್ಲದೆ ಅನೇಕ ಮಕ್ಕಳಿಲ್ಲದ ದಂಪತಿಗಳು ತಮ್ಮ ಮಕ್ಕಳ ಆಸೆಯನ್ನು ಪೂರೈಸಲು ಈ ದೇವಾಲಯಕ್ಕೆ ಭೇಟಿಯನ್ನ ನೀಡುತ್ತಾರೆ. ಈ ರೀತಿಯಲ್ಲಿ ಒಂದೊಂದು ದೇವಾಲಯವು ಒಂದೊಂದು ರೀತಿಯಾದಂತಹ ಇತಿಹಾಸವನ್ನ ಹೊಂದಿರುತ್ತದೆ. ಇದೇ ರೀತಿ ಇನ್ನೂ ಹೆಚ್ಚು ಆಸಕ್ತಿದಾಯಕ ವಿಷಯವನ್ನು ಪಡೆಯಲು ನಮ್ಮ MEDIA ADDA ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.